ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಗುರು ಚರಣಗಳನ್ನು ಹೃದಯದಲ್ಲಿ ಧ್ಯಾನಿಸುತ್ತಾ ಕ್ಷೇತ್ರಾಧಿಪತಿಯಾದ ಶಿವಲಿಂಗೇಶ್ವರ ಚರಣಗಳಲ್ಲಿ, ಜಗದ್ಗುರು ಸಿದ್ಧಾರೂಢರ ಚರಣಗಳಲ್ಲಿ, ಗುರುನಾಥಾರೂಢರ ಚರಣಗಳಲ್ಲಿ, ಇಲ್ಲಿವರೆಗೆ ಹೇಳ್ತಕ್ಕಂಥ ಪೂಜ್ಯರ ಚರಣಗಳಲ್ಲಿ ಪಡಮಟ್ಟು ಆತ್ಮೀಯರೇ, ಮಂದಿ ಸುದ್ದಿನ ಬೇರೆ, ನಮ್ಮ ಸುದ್ದಿನ ಬೇರೆ. ಮಂದಿ ಸುದ್ದಿಯಿಂದ ಸುಖ ಆಗ್ತೈತೋ, ನಮ್ಮ ಸುದ್ದಿಯಿಂದ ಸುಖ ಆಗ್ತೈತೋ? ಅಮ್ಮ, ನಮ್ಮ ಸುದ್ದಿನ ಮಾತಾಡ್ರಿ ಈಗ, ಹೌದಲ್ಲ? ಗಿಡ ಗಂಟಿಗೆ ಕೇವಲ ತಮಗುಣ, ದನ ಕರಗಿ ಸತ್ಗುಣ ರಜಗುಣ, ಅಧಿಕ ರಜಗುಣ. ದೇವತೆಗಳಿಗೆ ಕೇವಲ ಶುದ್ಧ ಸತ್ಗುಣ. ನಮಗೆ ಮಾತ್ರ ಮೂರು ಗುಣ ಅದಾವ: ರಜಗುಣ ಐತಿ, ತಮಗುಣ ಐತಿ, ಸತ್ಗುಣ. ಸತ್ಗುಣ ಇತ್ತಂದ್ರ ಈ ಕಡೆ ಕರ್ಕೊಂಡ್ ಬರ್ತೈತಿ. ರಜಗುಣ ಇತ್ತಂದ್ರ ಹೇ ಮನೆ ಬಿಟ್ಟು ಹೆಂಗೆ ಹೋಗುದು, ಈ ಕಡೆ ಗಳಿಸಲಾಗ್ತಾ. ತಮಗುಣ ಇತ್ತಂದ್ರ ನಿದ್ದೆ ಮುದ್ದೆ ಲದ್ದಿ ಇಟ್ಟಾದ. ಅಂದಮೇಲೆ ನೀವೆಲ್ಲ ಏನೈತಿ ಅಂತಂದ್ರೆ ತಿಳ್ಕೊಳ್ತಕ್ಕಂಥ ನಮ್ಮ ಸುದ್ದಿನ ಮಾತಾಡ್ರಿ ಅಮ್ಮ. ಮೂರು ಅವಸ್ಥೆಗಳದಾವ: ಜಾಗ್ರ, ಸ್ವಪ್ನ, ಸುಷುಪ್ತಿ. ಮೂರು ಅವಸ್ಥೆಗಳನ್ನ ಅರಿಯತಕ್ಕಂಥ ಅರಿವು ಐತಿ ಒಳಗೆ. ಅರಿವೇ ಗುರು ಅದಾನ, ಅರಿವೇ ಪರಮಾತ್ಮ ಅದಾನ. ಆ ಪರಮಾತ್ಮ ತಿಳ್ಕೊಬೇಕಾದ್ರೆ ನಮ್ಮ ಸುದ್ದಿ ಮಾತಾಡೋದತ್ತನ ಹರಿವತ್ತು ಬರ್ರಿ ನೀವು. ಮಂದಿ ಸುದ್ದಿ ಕೇಳೋದತ್ತನ ಚಂದಿಗೆ ಬರ್ರಿ. ಅವ್ರು ಹಂಗೆ ಮಾಡ್ರಿ, ಇವ್ರು ಹಿಂಗೆ ಮಾಡ್ರು, ನೀ ಏನು ಮಾಡಿ? ಹೌದಲ್ಲ? ಒಂದು ಸ್ವಲ್ಪ ನಾವು ವಿಚಾರ ಬಿಟ್ಟಪ್ಪ ಅಂತಂದ್ರೆ ನಮ್ಮ ಸುದ್ದಿನೂ ನಾವು ನೋಡ್ಕೋಬೇಕಿರ್ಲ. ಬರೀ ಮಂದಿ ಸುದ್ದಿ ಆಗೋದು, ಮತ್ತು ನಮ್ಮ ಸುದ್ದಿ ಏನಾಗ್ತದೆ ನಮ್ಮ ಹೇಳ್ರಿ? ಸ್ವಲ್ಪ ಕಡೆ ಬರ್ಬೇಕು. ಒಳ್ಳೆ ಅಂತಃಕರಣ ಕೊಟ್ಟಾನ ದೇವ್ರ, ಒಳ್ಳೆ ಶರೀರ ಕೊಟ್ಟಾನ, ಮಾನವ ದೇಹ ಕೊಟ್ಟಾನ. ಅದ ಆ ಪಶು ಪಕ್ಷಿಗಳು ಮಾಡಿ ಹುಟ್ಟಿದ್ರೆ ಏನು ಮಾಡಕ್ ಬರ್ತೈತೆ ಹೇಳ್ರಿ? ಮಾನವ ಜನ್ಮ ಕೊಟ್ಟಾನ ಅಂದ ಮೇಲೆ ಇದ್ರೊಳಗೆ ನಾವು ಏನು ಸಾಧಿಸ್ಕೋಬೇಕು? ಇನ್ನೊಮ್ಮೆ ಬರ್ತಂತ ಗೊತ್ತಿಲ್ಲ, ಯಾವ ಜನ್ಮ ಬರ್ತೇನೆ ಗೊತ್ತಿಲ್ಲ. ಈಗಲೇ ಬಂದೈತೆ ಒಳ್ಳೇದು. ಒಳ್ಳೇದು ಬಂದಾಗ ನಾವು ಗುರುನಾಥ ಕೇಳಬೇಕು, ಪರಮಾತ್ಮ ಅಂದ್ರೆ ಯಾರು, ಜೀವಾತ್ಮ ಅಂದ್ರೆ ಯಾರು, ಜಗತ್ತಂದ್ರೆ ಏನು ಕೇಳ್ಬೇಕ್ರಲ್ಲ.
ಕೇಳಬೇಕಾದ್ರೂ ಸ್ವಲ್ಪ ಮತ್ತೆ ಬೇಕಲ್ಲ. ರಾಮ್ ಹೋದ್ರ ವಸಿಷ್ಠನ ಬಾಗ್ಲ ಬಿಡದ ಅಭ್ಯಾಸ ಮಾಡ್ಲಕ್ಕ ಹೋಯ್ತು ರಾಮ. ಯಾರಾಮ? ಸೀತಾರಾಮ. ಹಾ, ಬಂದು ಬಾಗಲ ಬಿಡದ. ಒಳಗ ವಸಿಷ್ಠ ನಿಂತ್ರ ಯಾರು ಓದ್ ಕೇಳಿದ? ನೀವು ಯಾರು ಓದ್ ಕೇಳಿದ್ರ ಅವ್ರ? ನಾ ರಾಮ ಅಂದವ. ನಾ ಯಾವ ಕೇಳ ನೀವು ಹೇಳ್ತಿರ್ಲ, ನೀ ಯಾರ ಕೇಳಿನ, ನೀ ಯಾರ ಕೇಳಿನ? ರಾಮತ್ ನೀ ಹೇಳ್ತಿ. ರಾಮಂದ ದಿಗಲಿಕ್ ಬಿಟ್ಟು ನೋಡು, ಇದು ನಾನು ಸುದ್ದಿನ ಅಂತ ಗೊತ್ತಾತ. ನಾನು ದಶರಥನ ಮಗ ಅಂದ. ನಿಮ್ಮ ಅಪ್ಪನ ಕೇಳಿಲ್ಲ, ನೀ ಯಾರ ಕೇಳಿ? ನೀ ಏನ್ ಮಾಡ್ಬೇಕಿನ್ನ? ಸೀತಾಪತಿ ಅಂದ. ಆ ಕಿತಾಪತಿ ಬೇಕಾಗಿಲ್ಲ ನಾವು. ನೀ ಯಾರ ಕೇಳಿನಿ? ನಾವು ಕೇಳ್ತೀವಿ, ನೀವು ಯಾರಂತ ಹೇಳ್ತೀರಿ? ಕಲ್ಲವ ಮಲ್ಲವ ಮಲ್ಲಪ್ಪ ಗುರಪ್ಪ ಕಲ್ಲವ ಮಲ್ಲವ ಎಷ್ಟು ಹೆಸರು ಮಾಡ್ತೇನೆ ಮೊದಲಾಯ್ತು. ಎಷ್ಟು ಮಾಡ್ತೈತಿ? 13 ದಿನಕ್ಕೆ ಎಷ್ಟು ಹೆಸರು. ಆ ಕಲ್ಲವ ಮಲ್ಲವ ಎಷ್ಟು ಗಟ್ಟಿಗಿತ್ತು ನೋಡ್ರಿ. ಅಟ್ಟ ಬ್ರಹ್ಮಜ್ಞಾನ ಗಟ್ಟಿ ಆಗ್ಬೇಕಲ್ಲ, ಎಷ್ಟು ಗಟ್ಟಿ ಐತಿ? 3 ದಿನಕ್ಕೆ 13 ದಿನಕ್ಕೆ ಹೆಸರಿಟ್ಟಾರ. ಅದು ಏನಂತ ಎಲ್ಲೋ ತಂದಿಟ್ರ ಅವ್ರ ಮುತ್ತಂದು ಆಯ್ದು ನಿಮ್ಮದಲ್ಲಿ ಹೆಸರದ ಹಿಂದಿನವ್ರದ್ದು ಯಾರ್ದೋ ತಂದ ಕಿವ್ಯಾಗ ಊದಿ ಮಲ್ಲವ ಕುರ್ರ ಅನ್ಕೂಲೆ ಮಲ್ಲವ ಅಂತ ಕೂತ್ಲಿಕ್ಕೆ. ಆ ಕುರ್ರತ್ ಯಾಕೆ ಕೂತಾರ? ಕುರ್ರತ್ ಅಂದ್ರೇನು? ಕತ್ತಿಗೆ ಹೋದದು, ಕತ್ತಿ ಕುರ್ರತೈತೆ ಅದು. ಆ ಹೆಣ್ಮಗಳಿಗೆ ಬಂದು ಬೆನ್ನ ಗುಮ್ಮಲಕ್ ಚಾಲು ಮಾಡ್ತಾರೆ. ಹೆಸರಿಡ ಗುಮ್ತಾರಲ್ಲ, ಯಾಕೆ ಗುಮ್ತಾರ? ಮೊದಲೇ ನಾವು ಜೋ ಜೋ ಜ್ಯೋತಿ ಕಂದ ಅಂತ ಹೇಳ್ತೀವಿ. ಅದಕ್ಕೆ ಜ್ಯೋತಿ ಸ್ವರೂಪ ಇರ್ತಾರೆ ಮೊದಲೇ, ಪರಮಾತ್ಮ ಸ್ವರೂಪ. ನಾ ಜೋ ಜೋ ಅಂತ ಹಾಡೀನಿ, ಜ್ಯೋತಿ ಕಂದ ಅಂತ ಹೆಸರಿಟ್ಟಿನಿ. ಇಲ್ಲ ತಂದೆ ನೀವು ಕಿವಿಯಾಗ ಓದಿಬಿಟ್ಲೆ ಅದು ಕತ್ತಿಗೆ ಹೋದ ಬೆನ್ನು ದಪ್ಪ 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 ಬೆನ್ನ ಗುಮ್ಮೆ ಅಟ್ಟೆ ಬಿಡಂಗಿಲ್ಲ, ಅದು ಗುಗ್ಗುರಿ ತಿನ್ನಿಸ್ತಾರೆ. ಯಾವ ಗುಗ್ಗುರಿ? ನೀವನ್ನದಾರ ನೋಡ್ರಿ. ಅದನ್ನ ಯಾಕೆ ನಾವು ಸತ್ಯ ಕೂತಿಲ್ಲ ನಮ್ಮ ಹೆಸರ ಮೇಲೆ? ಅವ್ರ ಮಾತ್ರ ಮೇಲೆ ದುಡಿದ್ರು ಆಯ್ ಹೋದ್ರ ಮತ್ ನಮ್ಮ ಸುದ್ದಿನೂ ಒಂದು ದುಡಿಬೇಕಲ್ಲ, ಮಾಡ್ಬೇಕಿಲ್ಲ. ಅವ್ರ ರಾಮಂದ ನಾ ಯಾರು ಮುಂದೆ ನನ್ಗೆ ಗುರ್ತಿಲ್ಲಪ್ಪ, ಒಳಗೆ ಬಾ ಅಂದ. ನಾವು ವಚಿಟ್ಟ ನೀವು ಕೇಳ್ಬೇಕಲ್ಲ, ನೀವು ಯಾರಂದ್ರೆ ನಮ್ಗೆ ಗೊತ್ತಿಲ್ಲ ಅಂತೀರಿ ನೀವು ಅಂದ್ರೆ ನನಗೆಲ್ಲ ಗೊತ್ತೈತೆ ಹೋಗು, ನೀವೇನು ಬಂದ್ರೆ ಸ್ವಾಮಿಗಳನ್ನ ಎಲ್ಲ ನಾ ತಿಳಿದಿನತ್ತಾರ ಅವ್ರು. ಅವ್ರಿಗೆ ನಮ್ಗೆ ಎಲ್ಲಿ ಆಗ್ತದೆ ನೋಡಿ ಹೇಳ್ರಿ.
ಹಂಗತ್ತ ಆತ್ಮಜ್ಞಾನ ಆತ ಅವ್ನ್ ರಾಮಗ, ಕೃಷ್ಣಗ ಆತ್ಮಜ್ಞಾನ ಆತ. ಸಿದ್ಧಾರೂಢ 12 ವರ್ಷ ತುಳಿದ್ರೆ ತುಳಿದಾರಲ್ಲ ಗುರುಗಳ ಹೋಗಿ ನೀವೇ ಹೆಸರು ತುಳಿದ್ರಿ ನೋಡಿ. ಅದಕ್ಕೆ ಅಕ್ಕ ಮಾದೇವಿ ಸೆರಗ ಹಿಡಿದು ಪುಟ್ಟಿಯಲ್ಲಿ ಹೋಗ್ತಿ ಅಂದ. ಕಲ್ಯಾಣಕ್ಕೆ ಹೋಗ್ತಾನಲ್ಲ ಅಕ್ಕ ಮಾದೇವಿ, ಅಲ್ಲೇನೈತೆ ಶರಣರಿದ್ದಾರೆ, ನಿನ್ನ ರೂಪ ನಿನ್ನ ಲಾವಣಿ ನೋಡಿ ಅವ್ರು ನಿನ್ನ ಬಿಡ್ತಾರೆ. ಅಕ್ಕ ಮಾದೇವಿ ಒಂದು ಮಾತು ಹೇಳಿದ, ಆಡುವೆನು ಪಾಡುವೆನು ಹೇಳುವೆನು ಕೇಳುವೆನು ಸರಸ ಸಮ್ಮೇಳವಾಗಿಪ್ಪ ಶರಣರೊಡನೆ. ರಾಜ ಮಾತಾಡಿದ್ರೆ ಅವ್ರು ಕೂಡ ಮಾತಾಡ್ತಾನ, ಕೇಳಿದ್ರೆ ಅವ್ರು ಕೂಡ ಕೇಳ್ತಾನ, ಹೇಳಿದ್ರೆ ಅವ್ರಿಗೆ ಹೇಳ್ತಾನ. ಸರಸ ಸಮ್ಮೇಳವಾಗಿಪ್ಪ ಶರಣರೊಡನೆ ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳಿವೆ ಅಂದಕ್ಕೆ. ನೀವೇನ್ ಕಳೆಯತ್ತಿರ್ತೀನಿ ದಿನ? ಇದ ಒಂದು ನಮ್ಮ ಪುಣ್ಯ ಶ್ರಾವಣ ತಿಂಗಳದಾಗ ದಿನಗಳಾಗತ್ತೆ. ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳಿವೆ. ಯಾರ ಆತ್ಮಜ್ಞಾನಿಗಳದಾರಲ್ಲ ಅವ್ರ ಸಂಘದಾಗ ಹೋಗಿ ನಾ ದಿನ ಕಳಿತನಂತ ಅಕ್ಕ ಮಾದೇವಿ ಹೇಳ್ತಾ ಅಂತಂದ್ಮೇಲೆ ಎಂಥ ಶಕ್ತಿ ರೇಕಿದವು. ಗೆಳತಿ ಬಂದು ಕೇಳ್ತಾಳೆ, ತಂಗಿ ನೀ ಎಲ್ಲಿ ಮಾಡ್ಕೋತಿ, ಅಲ್ಲಿ ಹೋಗಿ ಏನ್ ತಿಂತಿ ನೋಡ್ರಿ, ನೀ ಹೆಂಗಿರ್ತೀಯ ಅಲ್ಲಿ ಅವ್ರು ಹೋಗಿ. ಹಸು ಆದರೆ ಭಿಕ್ಷಾನಗಳುಂಟು, ಹೌದಲ್ರಿ? ಎಂತ ಮಾತು ಹೇಳ್ತಾ, ಹಸು ಆದ್ರೆ ಭಿಕ್ಷೆ ಬೇಡ್ತಾನೆ, ತೃಷೆ ಆದರೆ ಹಳ್ಳ ಬಾವಿಗಳುಂಟು, ನೀರಕ್ಕೆ ಆದ್ರೆ ಹಳ್ಳ ಬಾವಿಗಳದಾವು ನೋಡ್ರಿ. ಹೆಸರಕ್ಕೆ ಹಾಳ ದೇಗುಲಗಳುಂಟು, ನಿದ್ದೆ ಬತ್ತಂದ್ರೆ ಕೂಡ ಹೋಗಿ ಮಕ್ಕೋತಾನ. ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ಅವ್ರ ಸಂಘವೇ ಉಂಟು. ಜ್ಞಾನಿ ಸಂಘದಾಗಿದ್ರೆ ಏನಾಗ್ತತಿ? ನಮ್ಮನ್ನೆಲ್ಲ ಜ್ಞಾನಿಗಳು ಮಾಡ್ಬಿಡ್ತಾರೆ. ಹಂಗಂತೇಳಿ ಆತ್ಮಾದೇವಿ ಮಹಾಜ್ಞಾನಿ ಊರಿಗೊಂದು ಫೋಟೋ ಪೂಜೆ ಆಗ್ಲಕತ್ತೆ ಅವತ್ತು. ಎಷ್ಟು ನಿರಾಭಾರ ಇದ್ಲಕ್ಕೆ ಅಂದಮೇಲೆ ನಮ್ಮ ಜನ್ಮ ನಾವು ಕಲ್ಯಾಣ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಅಂತವ್ರ ಸಂಘ ಮಾಡ್ಬೇಕು. ಅವ್ರ ಸಂಘದಾಗಿದ್ದೇವ ನಾವು ಏನಾಗ್ತೀವಿ? ನಾವು ಎಲ್ಲ ಉದ್ಧಾರ ಆಗ್ತೀವಿ. ಯಾವ ಒಬ್ಬ ತುಡಿಗೆ ಹೋಗಿದ್ದ ಇಬ್ಬರ ಗಂಡ ಹೆಂಡತಿ ರಾಜರವರು ಮನೆ ಹೊಡಿಬೇಕಂತೇಳಿ ರಾಜನ ಕೂತ್ರ ಕಾಲ ಅವರಿಬ್ರು ಗಂಡ ಹೆಂಡತಿ ಮಾತಾಡ್ಲಕತ್ತಾರ, ನಮ್ಮ ಹುಡುಗಿನ ಯಾರು ಕೊಡಬೇಕು? ಊರಾಗಂತೂ ಯಾರೆಲ್ಲ ಕುಡಿತಾರೆ ತಿಂತಾರೆ, ಸಜ್ಜನರು ಸಿಗಬಾರು, ಹೆಂಗ್ ಮಾಡುದು ಅಂತ ಗಂಡ ಕೇಳಕತ್ತೇನ್ ರಾಜ. ರಾಣಿನ ತಾನು ಹೆಂಡ್ತಿನ ಕಾಲ ಕುತ್ಕೊಂಡು ತಲೆ ಕೇಳಕತ್ತಾನ, ಯಾರು ಕೊಡೋನು? ಏನಿಲ್ಲ, ಮಾಡಿದಾಗ ಅಭ್ಯಾಸ ಮಾಡ್ಲಕತ್ತಾರ.
ವಿಚಾರ ಚಂದ್ರದ ಯಾವ ವಿಚಾರ ಸಾಧನ ಅಭ್ಯಾಸ ಮಾಡಿದವರು ಮಹಾಜ್ಞಾನಿಗಳದಾರ ಅವರು. ಅವ್ರೊಳಗೆ ಯಾರ್ಯಾದ್ರೂ ಒಬ್ರು ಕೊಟ್ಟು ಅಂತ ಅಂತ ಹೇಳ. ಈ ಕಾಳಿ ಅಂತ ಹೇಳಿ ಕೂತಿದ್ ನೋಡ. ಹಾ, ಅವ್ ಮಾಡ್ದಾರಂತೂ ಅಲ್ಲತ್ತಾರ ಆಗ್ಲಾಕ ಲಗ್ನ, ಯಾಕಂದ್ರೆ ಸಂಸಾರ ಇರ್ತಾರಂತ ಗುರ್ತೈತಿ, ಹೌದಲ್ಲ? ಮತ್ತೆ ನಾವು ಹೋಗಿ ಅವ್ರೊಳಗೆ ಕೂತ್ನಾರ ಹೆಣ್ಣು ಕೊಡಕ್ ಬರ್ತಾರ, ಆ ಹುಡುಗನ ಆಗೇ ಬಿಡ್ಬೇಕು. ಕಾಲ ತಾನಿಂದ ಮನಸ್ಸಿನಾಗ ಅಂದ ತುಡುಗು ಮಾಡಿಬಿಟ್ಟು ಹವೇರ ಹೋಳಾಗಿ ಬಂದ ಮಠದಾಗ ಬಂದ ಮಾತನ್ನ ಸಂಘದಾಗ ಕೊಟ್ಟ. ಹರವತ್ತು ಗಂಡ ಹೆಂಡತಿ ಬಂದ್ರೆ ಬಂದ ಆ ಗುರುಗಳ ಕಾಲ್ ಬಿದ್ರೆ, ಯಪ್ಪ ನಿಮ್ಮಲ್ಲಿ 10-20 ಹುಡುಗರ್ದಾವ, ಎಲ್ಲ ಸಜ್ಜನರದಾರ, ಕುಡಿಯಂಗಿಲ್ಲ, ತಿನ್ನಂಗಿಲ್ಲ, ಸೇರಂಗಿಲ್ಲ, ಒಳ್ಳೆ ಹುಡುಗರ್ದಾರೆ, ನಾವು ರಾಜ್ಯನ ಪಟ್ಟು ಬಿಡ್ತೇವೆ ಅವ್ರಿಗೆ. ಒಬ್ಬ ಹುಡುಗ ನಾವು ಕೊಡ್ಬೇಕಂತ ಬಂದೇವು ನಮ್ಮ ಮಗಳನ್ನ. ಎಲ್ಲರೂ ಕೇಳ್ತಾರೆ, ಎಲ್ಲರೂ ಒಲ್ಲತ್ತಾರೆ, ಎಲ್ಲರೂ ಕೇಳ್ತಾರೆ, ಎಲ್ಲರೂ ಒಲ್ಲತ್ತಾರೆ. ನೀವು ಕೇಳಿದ್ರೆ ಏನಿರ್ತೀರ ಹುಡುಗ್ರೆ? ನಿಮಗೂ ಅಲ್ಲ ಅನಿಸುತ್ತ ಸಂಘ. ಎಲ್ಲರೂ ಒಲ್ಲತ್ತಾರೆ ಅಂದ್ಮೇಲೆ ನಾ ಯಾಕೆ ಒಲ್ಲನ ಒಲ್ಲ ನಾವು ಕಾಳ. ಆ ಕಾಳ ಹೋಗಿ ಕೇಳಿದ್ರು ಅವೇನಂದ್ರೆ, ನಾನು ಒಲ್ರಿ ಅಂತಂದ. ಯಾಕ ಅಂದ. ಏ ಅದು ದೊಡ್ಡದೈತೆ ನಾವು. ಏನ್ ದೊಡ್ಡದೈತೆ ನಾವು? ನೀವು ಲಗ್ನದಾಗ ಹೋಗಿಲ್ಲ, ಹೋದ್ರೆ ಗುರ್ತಾಗ್ತದ ನಾವು. ಆ ಲಗ್ನದಾಗ ಹೋದಾರ ಯಾಂತ ಗುರ್ತೈತಲ್ಲ, ಬಾರ್ಸರ್ ತಂದಿರ್ತಾರಲ್ಲ ಅವ್ರು ಏನ್ ಬಾರಿಸ್ತಾರ? ಹಾ,
ಅದು ಗೊತ್ತಿಲ್ಲ.
ಸನಾಜ ತಂದಿರ್ತಾರ. ಒಬ್ಬ ತೂತಿರ್ತಾನ ಅವತನ. ನೀ ಏನ್ ಲಗ್ನ ಆಗಿ ನೋಡ, ಸಾಯಿತನ ಏನ ಭಾವ ಅನ್ಬೇಕು. ಇದನ್ನ ಕಂಡು ಹಿಡಿದ ರಾಮದಾಸರು ಲಗ್ನದ ಜಿಗದಾರ ಅವ್ರ. ರಾಮದಾಸರು ಅಕ್ಕಿ ಕಾಳು ಕೈಯಾಗ ಹಿಡಿದಾಗ ಕೊಳ್ಳನ್ ತೆಗೆದು ಹೋಗಿ ಜಿಗಿದು ಹೋಗ್ಬಿಟ್ರು ಅವ್ರು. ನೋಡ್ರಿ ರಾಮದಾಸ ಚರಿತ್ರೆ. ಹಾ, ಅವ ಏನಂತ ಮಾಡ್ತಾನ? ಬಾವು ಅಂತ ತೂತಾನ ಮೇಲೆ ಇನ್ನು ನೀ ಸಾಯುತ್ತಾನ ಬಾವು ಅನ್ನಬೇಕಲ್ಲಿ. ಸಂಸಾರ ಅಂದ್ರೆ ಹಂಗೈತೆ. ಮತ್ತ ಬರ್ತಾನ ಡೊಕ್ಕ ಡೊಕ್ಕ ಬಾರ್ತಾರಿಲ್ಲ ಅಲ್ಲಿ. ಹಾ, ಅದನ್ನು ಕಂಡು ಹಿಡಿದ್ರ ರಾಮದಾಸರ. ಏನಪ್ಪ ಐತಿ ಕಾಲಾಗ ಡೊಕ್ಕಬೇಕಲ್ಲ ನಾನು ಸಾಯುತ್ತಾನ. ಮತ್ತ ಬಂದ್ರು ಥೂ ಥೂ ಅಂದವ. ಎಲ್ಲಿ ನಿನ್ನ ಮುಖಕ್ಕೆ ಇದ್ರ ನಿಂತಾನಿಲ್ಲ ಅವ. ಮೈ ಮಕ್ಳಿಗೆ ಏನ್ ಮಾಡ್ತಾನ? ಥೂ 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 ನಿನ್ ಜನ್ಮ ನಾವು. ಇಂಥ ಮಾತ್ರ ಇವೆಲ್ಲ ಕಂಡು ಹಿಡಿಬೇಕಾದ್ರೆ ರಾಮದಾಸ ಕಂಡು ಹಿಡಿದ್ರೆ ಎಲ್ಲ ಏನಪ್ಪ ಅವ ಡೊಕ್ಕತ್ ಬರ್ತಾನ, ಇವ್ ಭಾವ ಅಂತ ನೀವು ಹೇಳ್ತಾನ, ಮತ್ತೆ ಇವ ಥೂ ಥೂ ಅಂತ ನಿಮ್ಮ ಏನಾದ್ರು ಮಂದಿ ಕಡೆಯಲ್ಲಿ ಉಳಿಸ್ಕೊಳ್ಳೋದು. ಹಾ, ಆಟಕ್ಕೆ ಬಂದ್ರಪ್ಪ ಉಪಾಧ್ಯ ಬಂದ ಅಕ್ಕಿ ಕಾಳು ಅವ ಬಂದ ಏನಂದ, ಚಂದ್ರಬಲಂ ತಾರಾಬಲಂ ಗುರುಬಲಂ ಸಾವಧಾನ ಇಟ್ಟಿದ್ದ ತಡಿಯಂದ.
ಹಿಂದೆ ಜಲ್ದಿ.
ಇದ್ರ ಅರ್ಥ ಹೇಳೋದು ನಾವು. ನೀವು ಯಾರೇ ಕೇಳಿದ್ರಿ? ಉಪ್ಪಲ್ಲಿ ಇದ್ರ ಅರ್ಥ ಹೇಳ ಮೊದಲಂದವ. ಏನಿಲ್ಲ, ಎಂತ ಸಂಕಟ ಬಂದ್ರು ಚಂದ್ರನ ಆಣೆ ಮಾಡಿ ಹೇಳ್ತಾನ, ಅವನ ಬಿಡ್ತಾನೋ ಅಪ್ಪನ ಬಿಡ್ತಾನೋ ಈಕಿನ ಬಿಡಂಗಿಲ್ಲ ನಂಗೆ ಆಣೆ ಮಾಡಂದ. ಆಣೆ ಮಾಡಿಸ್ತಾರಲ್ಲಿ ಚಂದ್ರನ ಮುಟ್ಟಿ ಹೇಳ್ತಾನ, ತಾರಾಬಲವನ್ನು ಚಿಕ್ಕಿ ಮುಟ್ಟಿ ಹೇಳ್ತಾನ, ಗುರುಬಲವನ್ನು ಗುರುವಿನ ಮುಟ್ಟಿ ಹೇಳ್ತಾನ, ದೇವ್ರ ಮುಟ್ಟಿ ಹೇಳ್ತಾನ. ಏನ ಸಾವಧಾನ ಬೇದ್ರು ಬೇಸ್ಕೋಬೇಕು, ಹೌದಲ್ರಿ? ಬರಬರ್ತ ಗುರ್ತಾಗತ್ತೆ, ಮೊದಲೇನು ಗುರ್ತಾಗಂಗಿಲ್ಲ. ಹಾ, ಹೆಂಗ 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 ರೂಢ ಬೀಳ್ತೈತಿ ನೋಡ. ಹಾ, ಮೊದಲೇನಾಗಿಲ್ಲ, ಒಂದು ತೊಡೆ ದಿನ ಹೋತು ನೇಟ್ರ ಮದಿ ಗುರ್ತೈತಿ ತಗೋ. ಇವನು ನೀ ಎಷ್ಟಾಗಿದ್ರೆ ನಂಗೆ ಗುರ್ತೈತಿ ಹತ್ತಿರ ಮತ್ತೆ ಇದನ್ನ ಕಂಡು ಹಿಡಿದ್ರ ರಾಮದಾಸರ. ಈ ಸಂಸಾರ ಹಿಂಗ ಐತೆ ಅಂದ್ಮೇಲೆ ಇದನ್ನೆಲ್ಲ ಕುರ್ಚಿ ಅನ್ಸ್ಕೊಳಕ್ಕಿಂತ ಇದರೊಳಗಿಂದ ಜಿಗಿದ ಪಾಡ ಅಂದ್ರ ಏ ಲಗ್ಗಿಲ್ಲ ಕೊಳ್ಳಾಗಿಂದ ತೆಗೆದ ಆ ಲಗ್ನದಾಗಿಂದ ಕಳೆಯ ಹಿಡಿದ್ಬಿಟ್ಟ. ಏನ್ ಮಾಡ್ತೀಯ? ಇಲ್ಲೇ ನಾಗನೂರಾಗ ಒಬ್ಬ ಹುಡುಗ ಯಾಕೋ ಬರ್ತಾನಿಂದ ನಾ ಅದಕ್ಕೆ ಬರ್ಲಿಲ್ಲ ಅವನು. ಅಕ್ಕಿ ಕಾಳಿದ್ದು ಇನ್ನು ಯಾರು ನಿಂತಾಗ ಹುಡುಗಿನ ಬಗ್ಗೆ ಮಾಡ್ಯಾರ. 7 ಎಕರೆ ನೀರಾವರಿ ಐತಿ, ಒಬ್ಬನೇ ಮಗ ಲಿಂಗತ್ರ ಬಗ್ಗೆ. ಇನ್ನು ಯಾರು ನಿಂತಾಗ ಅಕ್ಕಿ ಕಾಳಿದ್ದು ಹೋಗಿ ಅಪ್ಪಳಕ್ಕೆ ಹೋಗಿ ಹೇಗೆ ಗಂಟ್ಲೆ ಸನ್ಯಾಸಿ ಆತ ಅವನೇ ಈ ಅಭ್ಯಾಸ ಬರ್ತಂತ ಹೇಳ್ತಾರೆ. ತ್ಯಾಗೇನ ಅಮೃತತ್ವ ಮಾನಸು. ತ್ಯಾಗದಲ್ಲಿ ಎಂತ ಸುಖ ಆಯ್ತು ಹೇಳಿ ನಾವು. ಯಾರು ಎರಡೆರಡು ಸುಖ ಆಯ್ತು ಹೇಳಿ ನಾವು ತಂಗಿ ಸಂಸಾರದೊಳಗೆ.
ಹಿಂಗೆ ಕೊಟ್ಲ.
ಮೊನ್ನೆ ಹೇಳಿ ಈಗ ಗುರ್ತಾಗುದಿಲ್ಲ, ಮುಪ್ಪಿನ ಕಾಲ ಬಂದಾಗ ಗುರ್ತಾಗ್ತೈತಿ. ಬರ್ಬೇಕು ಮುಪ್ಪಿನ ಕಾಲ. ಬಾಲಾವಸ್ಥೆ ಹೋಗ್ತೈತಿ ಹೆಂಗೋ, ಯೌನಾವಸ್ಥೆ ಹೋಗ್ತೈತಿ ಹೆಂಗೋ ಗುರ್ತಿಲ್ಲ ಹಂಗೆ. ಮುಪ್ಪಾವಸ್ಥೆ ಕಲಿಬೇಕಾದ್ರೆ ಅವ್ರೇ ಗುರ್ತದ, ಅನುಭವಿಸೋರ್ಗೆ ಗುರ್ತದ. ತಿನ್ಬೇಕಂದ್ರೆ ಬಾಯಾಗ ಹಲ್ಲಿಲ್ಲ, ಮಾತಾಡ್ಬೇಕಂದ್ರೆ ಬಾಯಾಗ ಮಾತು ಬರುವಲ್ಲ, ಕಿವಿ ನಾಟಕ ಕೇಳಂಗಿಲ್ಲ, ಬೇಡದಂತೂ ಹಾಕಂಗಿಲ್ಲ. ಮತ್ತೆ ಏನಂತಿ ಪರಿಸ್ಥಿತಿ? ಇದನ್ನೆಲ್ಲ ಕಂಡು ಹಿಡಿದ ರಾಮದಾಸರು ಪಾರಾಗಿ ಗುರುಗಳ ಶರಣಾಗತನಾಗಿ ಇನ್ನೂ ಜಗತ್ತು ಉದ್ಧಾರ ಆಗಲ್ಲ ಅಂತೇಳಿ ದಾಸಬೋಧ ಗ್ರಂಥ ಬರೆದಾರ.
ಹಿಂದಾಡಿ ಹಿಂದಾಡಿ ತಗೋ.
ಸಾಮಾನ್ಯ ಗ್ರಂಥ ಅಲ್ಲ ಅದು ದಾಸಬೋಧ ಅಂದ್ರೆ. ಆ ಗ್ರಂಥ ಓದ್ರೆ ಗೊತ್ತಾಗ್ತೈತೆ ಅದು ದಾಸಬೋಧ ಅಂದ್ರೆ. ಹೇಳಕ್ ಕಾರಣ ಏನಂತಂದ್ರೆ, ಸುಖ ಎಲ್ಲೈತಿ ಅಂದ್ರೆ ನಿಮ್ಮೊಳಗ ಐತಿ. ನಿಮ್ಮ ಸುಖ ನಾವು ಭಯ ಆಯ್ತು ಹೋಗ್ತೈತಿ. ಆ ಸುಖದ ಬದಲನ್ನ 4 ವರ್ಷ ಬರ್ತೈತಿ ನಿಮ್ಮಲ್ಲಿ ಇಲ್ಲೇ. ಈಗೂ ಅದ ನಿಮ್ಮ ಸುದ್ದಿ ಮತ್ತು ಮಂದಿ ಸುದ್ದಿ ಇಲ್ಲ. ಹಾ, ಸಿದ್ದಾರಪ್ಪ ಹಂಗೆ ಮಾಡ್ದ, ಗುರುನಾಥ್ ಹಿಂಗೆ ಮಾಡ್ದ, ಅದೇನೂ ಇಲ್ಲ. ಬರೀ ನಿನ್ನ ಸುದ್ದಿನ. ಜಾಗ್ರ ಅಂದ್ರೇನು, ಸ್ವಪ್ನ ಅಂದ್ರೇನು, ಸುಷುಪ್ತಿ ಅಂದ್ರೇನು, ಜೀವ ಅಂದ್ರೆ ಯಾರು, ಈಶ್ವರ ಅಂದ್ರೆ ಯಾರು, ಜಗತ್ತಂದ್ರೆ ಏನು, ನೀನು ಆ ಸತ್ ಮೇಲೆ ಎಲ್ಲೆಲ್ಲಿ ಹೋಗ್ತಿ ಆಯ್ತಿಲ್ರಿ? ಮತ್ತೆ ಗೊತ್ತಾಗ್ಲ ನಿಮಗೆ ಎಲ್ಲ. ಇದು ಎಲ್ಲ ಸುದ್ದಿ ಎಲ್ಲೈತಿ ಅಂತಂದ್ರೆ ನಮ್ಮೊಳಗೆ, ನಮ್ಮೊಳಗೆ ಐತಿ. ಆ ಜ್ಞಾನ ಗೊತ್ತಂದ್ರೆ ಪ್ರಪಂಚ ಇದ್ರ ಹಿಂಗೆ ಧೈರ್ಯ ಬರ್ತೈತೆ ನಿಮ್ಗೆ. ಪ್ರಪಂಚಕ್ಕೆ ಎದುರ್ಲಕ್ಕ ಹೇಳಕ್ಕ ಸಾಧ್ಯ. ಒಬ್ಬ ಮುಸರ್ಲೆ ಚಾ ಕೇಳ್ತಿದ್ಲ, ನಿತ್ಯ ಹೋಗಿ ಅಭ್ಯಾಸ ಮಾಡ್ತಿರ್ಲ. ಮುಂದೆ ಅವ್ರ ಲಗ್ನ ಮಾಡಿಕೊಟ್ಟ, ಬಂಗಾರ ಅಂತ ಎರಡು ಮಕ್ಕಳು ಹುಟ್ಟು, ಊರಾಗ ಎಲ್ಲರಿಗೂ ಬೇಕಾಗಿದ್ದು. ಯಾಕೆ ಅಂತ ಬೋಧ ಮಾಡಿಬಿಟ್ಟಲ್ಲ ತಾಯಿ. ತಾಯಿ ಕರ್ತವ್ಯ ಭಾಳ ಐತಿ. ನಿಮ್ಮ ಮಕ್ಕಳಿಗೆ ಒಂದೊಂದು ವಚನ ಕಲ್ಸ್ರಿ. ನೀವು ಕಲ್ಸೋ ಬಗ್ಗೆ ಅಲ್ಲ. ಆಯ್ ಬಂದು ನೋಡು, ತೋಡ್ ಹೋಗ್ತೇನೆ ನೀನು ತೋ ಇಲ್ಲಿ ಮರಿ ಅಷ್ಟು ಹೇಳ್ತಿ, ಆಯಿ ತೋಡ್ ಹೋಗ್ತಾವ. ಇಂಥ ನಿಮ್ಮ ಮಾತು. ಹಾ, ಆಯಿ ನೋಡ್ಕೊಂಡು ಹೋಗ್ತೇನ ನೋಡು, ಅದು ಹೆಂಗೆ ನೋಡ್ಕೊಂಡು ಹೋಗ್ಬೇಕು. ಅದಕ್ಕೊಂದು ವಚನ ಕಲ್ಸ್ರಿ, ಒಂದು ಶ್ಲೋಕ ಕಲ್ಸ್ರಿ, ಮಹಾತ್ಮರು ಬಂದಾಗ ನಮಸ್ಕಾರ ಮಾಡೋದು ಕಲ್ಸ್ರಿ. ನಿಮ್ಮ ಮನೆಯೂ ಉದ್ಧಾರ ಆಗ್ತದೆ, ನಿಮ್ಮ ಜಗತ್ತಿನೂ ಉದ್ಧಾರ ಆಗ್ತದೆ. ಹೆಣ್ಮಗಳು ಎಲ್ಲ ಗೊತ್ತಿತ್ತು, ಸಂಸಾರ ಇಟ್ಟದ ತಂದು ಗೊತ್ತಿತ್ತು. ಮುಂದೆ ಎರಡು ಮಕ್ಕಳು ಸಿಡ್ಲು ಬಡ ಸತ್ತು ಏಕಾಲಕ್ಕೆ ಹೆಣ ತಗೊಂಡು ಮನೆಗೆ ಬಂದ್ರೆ, ಬರ್ರಿಯಪ್ಪ ಆ ಕೋಲ್ಯಾಗ ಹಾಕ್ರಿ, ಕೋಲ್ಯಾಗ ಹಾಕ್ತೇವೆ. ನಾನು ಗುರ್ತಾಯ್ತಿ ಸಂಸಾರ ಇಟ್ಟದ ಐತೆ ಅನ್ನೋದು. ಆಯ್ತು, ನಮ್ಮತ್ತ ಪಡ್ಕೊಂಡು ಅಳಿಲ್ಲ. ಸತ್ತ ಮೇಲೆ ಕಾತಿರಂಡಿ ಅಂತ ಸತ್ತ ಮೇಲೆ ಅಳಬಾರ್ದು, ಇದ್ದಾಗ ಅಳಬೇಕೇನು. ಕೋಲ್ಯಾಗ ಹಾಕ್ರಿ ಅಂದ. ನಿಮ್ಮ ಮನೆಗೆ ಹೋದ್ರಪ್ಪ, ಹಿಂದೆ ಮಣ್ಣು ಕೊಡಕ್ಕೆ ಬರತ್ರಿ. ಮನೆಗೆ ಹೋದ ಗಂಡ ಬಂದಾಗ ಹೊಲದಿಂದ ಕೈ ಕಾಲು ತಕ್ಕೊಂಡೆ ಊಟ ಕೂತ ಏನು ಹೇಳಂಗಿಲ್ಲ, ಮಕ್ಕಳು ಸತ್ತಾವ. ಊಟ ಮಾಡ್ಸಲ, ಊಟ ಆತ. ಆಕೆ ತಾಳ ನೋಡ್ರಿ ಅಂದ. ಅವಂದ ಏನು ನೋಡ್ಲಿ ನಾವು ನೋಡ್ರಿ, ಸಾಧು ಬಂದರು 20 ವರ್ಷದ ಆಚೆ ಕಡೆ ಒಂದು ಎರಡು ತಲೆ ಬಂಗಾರ ಕೊಟ್ಟು ನಾನು.
ನಡೀತೈತಿ. ಯಾವಾಗ ಬೇಕಾದಂಗೆ ಮಾಡಿ ನಡಿತೈತಿ. ನಿಂಗೆ.
ಆ ಬಂಗಾರ ತೇಜ್ರಾಗ ಇಟ್ಟಿನಿ. ಇಂದ ಬಂದ ಬೇಡಿದ್ರು ಅವರು, ನಾ ಕೊಡಂಗಿಲ್ಲ ಅಂತ ಹೇಳಿ. ನಾವು ತಿರುಗಿ ಹೋಗ್ಬಿಟ್ರ ಅವನು. ಅವ ನಮ್ಮ ಮನುಷ್ಯದ ದನಾದಿ ಅನ್ನ. ಅಲ್ಲ, ಅವ್ರು ಬಂಗಾರ ಅವ್ರು ಕೊಡ್ಲಕ್ ನಿಂದೇನು ಹೊತ್ತೆ? ಅವ್ರು ಕೊಟ್ಟಾಗ ಅವ್ರು ಕೊಡ್ಬೇಕು. ನೀ ಹೆಂಗ್ ಇಟ್ಕೊಂಡೆ? ಅವರು ಕೈ ಹಿಡಿದು ಎಬ್ಸ್ ಕರ್ಕೊಂಡದು. ದೇವ್ರು ಎರಡು ಬಂಗಾರ ಕೊಟ್ಟಿದ್ದ, ಈಗ ಕಸ್ಕೊಂಡು ಹೋಗ್ಯಾನು. ಏನು ಅಳಬೇಕು ಏನು ಬಿಡ್ಬೇಕು ನೀನು ಹೇಳಬೇಕಾಯ್ತು ಬಾ. ಎಂಥ ಜ್ಞಾನ ಇದೆಲ್ಲ, ಎಂಥ ಜ್ಞಾನ! ನಡು ಬಂದ ನಡು ಹೋಗೋದನೇ ಇದೆ ಅಂದ ಮೇಲೆ ಯಥಾರ್ಥವಾದಂಥ ಆತ್ಮಜ್ಞಾನ ಅಂತಂದ್ರೆ ಪ್ರಪಂಚ ಮಾಡ್ತಾರೆ, ಸುಳ್ಳು ಅಂತ ಮಾಡ್ತಾರೆ ಅವ್ರು. ಹಾ, ಕುಂಬಾರ ಹುಳ ಕೆಸರಿನಾಗ ಐತಿ, ಕೆಸರು ಹಚ್ಕೊಳಂಗಿಲ್ಲ. ನೀವು ಸಂಸಾರದೊಳಗೆ ಇರ್ರಿ, ಸಂಸಾರ ಬಿಡೋದು ಬೇಡ, ಆದ್ರೆ ಹಚ್ಕೊಳ್ಳಲ್ಲ ಇರ್ರಿ. ನೀವು ಹಚ್ಕೊಂಡ್ರಿ ಅಂದ್ರೆ ಅದು ಹತ್ತನ ಕಾಲಿಗೆ ಏನು ಹತ್ತಿರ್ತೈತಿ, ಹೌದಲ್ರಿ? ಮ್ಯಾಟಗೆ ಅಲ್ಲೇ ವರ್ಷ ಆದ್ರೆ ಮುಗಿದು ಹೋಗ್ತದೆ. ಅದು ಏನು ಪರೀಕ್ಷೆ ಮಾಡಕ್ಕೆ ಹೋದ್ರಂದ್ರೆ ಕೈ ಹಚ್ವಾರ, ತನ್ನ ಮೂಗಿ ಹಚ್ವಾರ, ಏನಿದೆಲ್ಲ ಪ್ರಪಂಚ ಅಂದ್ರೆ ಹಿಂಗೈತಿ. ಆ ಹೆಣ್ಮಕ್ಳಿಗೆ ಎಂಥ ಧೈರ್ಯ ಬಂದಿತ್ತು? 20 ವರ್ಷ ಆಯ್ತು ಕಡೆ ಯಾರು ಕೊಟ್ಟಿದ್ದ, ಈಗ ಯಾರು ತೊಗೊಂಡು ಹೋದ, ನಾ ಯಾಕೆ ಕಳ್ಬೇಕಾದ್ರ ಕೈ? ಎಂಥ ಧೈರ್ಯ ನೋಡ್ರಿ, ಎಂಥ ಶಕ್ತಿ ಇದು. ಜ್ಞಾನ ಅಂತಂದ್ರೆ ಮಿಥ್ಯಾ ತಿಳಿದು ಮಾಡ್ತಾರೆ, ಅಜ್ಞಾನಿಗಳ ಸತ್ಯತ್ವ ಬುದ್ಧಿ ಮಾಡ್ತಾರೆ, ಅಳ್ತಾರೆ, ಉರ್ಲ್ ಹಾಕುತ್ತಾರೆ, ಮಾಯಿ ಬೀಳ್ತಾರೆ, ಏನೇನೋ ಆಗಿ ಎಲ್ಲ ಹೋಗ್ತಾವ. ಆತ್ಮ ಜ್ಞಾನ ಆತು ಅಂತಂದ್ರೆ ಸಂಸಾರದೊಳಗಿರ್ತಾರೆ, ಸಂಸಾರ ಹಚ್ಕೊಳ್ಳಂಗಿಲ್ಲ. ಅಂತ ಶಕ್ತಿ ಸಿದ್ಧಾರೂಢ ನಿಮಗೆ ನಮ್ಗೆ ಕೂಡಲೇ ಅಂತೇಳಿ ನಾನು ಅಲ್ಪ ಎರಡು ವಾಕ್ಯಗಳನ್ನು ಗುಣಾತ್ಮಕ.